ಮಾಡ್ತಾ ನಮ್ಮ ಪೊಲೀಸ ದಕ್ಷತೆಯಿಂದ ಎಲ್ಲ ಒಂದು ವಿಚಾರಣೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಅದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಹಿಡಿದಾಕಿದ್ದಾರೆ ಹಿಡಿತಾ ಇದ್ದಾರೆ ಮತ್ತು ನಮ್ಮ ಪೊಲೀಸ್ ಬಗ್ಗೆ ಪೊಲೀಸ್ ಬಗ್ಗೆ ನಮಗೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ ಯಾರೇ ಆಗಿರಲಿ ನಮಗೇನು ಅದರ ಬಗ್ಗೆ ಏನು ಸಂಬಂಧ ಇಲ್ಲ ಯಾರು ಅದರಲ್ಲಿ ಲಿಂಕ್ ಇರ್ತಾರೆ ಯಾರಿಲ್ಲ ಅದು ಪೊಲೀಸರು ವಿಚಾರಣೆ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ಹಿಡಿಬೇಕು ಅಂತ ಹೇಳಿದ್ದೀವಿ ಅವರು ಆ ಕ್ರಮವನ್ನು ಮಾಡ್ತಾ ಇದ್ದಾರೆ ಕಾರಣಕ್ಕಾಗಿ ನಮ್ಮ ಪೊಲೀಸರ ಬಗ್ಗೆ ನಮಗೆ ನೂರಕ್ಕೆ ನೂರು ವಿಶ್ವಾಸ ಇದೆ ಅವರು ಒಳ್ಳೆಯ ಕ್ರಮಗಳು ತೊಗೊಳ್ತಾ ಇದ್ದಾರೆ ಅದಕ್ಕೋಸ್ಕರ ನಾವು ಅವ್ರನ್ನ ಪ್ರಶಂಸೆಯನ್ನು ನೀಡ್ತೀವಿ ಮತ್ತು ಇದನ್ನು ಅವರು ಇದೇ ರೀತಿ ಬೇರೆ ಇನ್ನೇನಾದರೂ ಅದರಲ್ಲಿ ಇನ್ವಾಲ್ವ್ ಆಗಿದೆ ಅದನ್ನು ಕೂಡ ಅವರು ಖಂಡಿತವಾಗಿಯೂ ಕ್ರಮ ತಗೊಳ್ಳೋದಕ್ಕೂ ಕೂಡ ನಾವು ಅವ್ರಿಗೆ ಹೇಳಿದ್ದೀವಿ ಸಂಸದರು ರಾಜಕೀಯ ಮಾಡ್ತಾರೆ ರಾಜಕೀಯ ಉದ್ದೇಶದಿಂದ ಅವ್ರು ಮಾಡ್ತಾ ಇದ್ದಾರೆ ಅವ್ರಿಗೇನು ಇದರಲ್ಲಿ ಏನಾಗಬೇಕು ಏನಾಗಿದೆ ಅದ್ರ ಬಗ್ಗೆ ಒಂದು ದಿವಸ ಆದರೂ ಪೊಲೀಸ್ ಅವ್ರ ಬಗ್ಗೆ ಅವರು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಕ್ಕೆ ಹೇಳ್ತಕ್ಕಂಥ ಹೇಳಿಕೆ ಕೊಟ್ಟಿದ್ದಾರೆ ಇಷ್ಟೆಲ್ಲ ಅವರು ಅತಿ ಶೀಘ್ರದಲ್ಲಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದೆ ಎಲ್ಲರೂ ಹಿಡಿದಾಕಿದ್ದಾರೆ ಅಂತ ಅವ್ರಿಗೇನಾದರೂ ಅಭಿನಂದನೆ ಸಲ್ಲಿಸಿದ್ದಾರೆ ಎಲ್ಲದಕ್ಕೂ ಕೂಡ ಎನ್ ಐ ಎ ಕೊಡಿ ಎನ್ ಐ ಎ ಕೊಡಿ ಸಿ ಬಿ ಐ ಕೊಡಿ ಅಷ್ಟೇ ಇರೋದು ಜಪ ಮಾಡ್ತಾರೆ ಅಷ್ಟೇ ಸೊ ಅವರು ರಾಜಕೀಯದ ದುರುದ್ದೇಶ ನಾವು ಅದರಲ್ಲೇ ನಾವು ಹೋಗೋದಿಲ್ಲ ನಮಗೇನಂತ ಹೇಳಿದ್ರೆ ಕಾನೂನು ಪ್ರಕಾರ ಕ್ರಮ ಆಗಬೇಕು ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅಷ್ಟೇ ಸ್ಪಷ್ಟವಾಗಿ ನಾವು ನಾವು ನೋಡ್ತಾ ಇರ್ತಕ್ಕಂಥದ್ದು ಈಗ ಅದು ಪೊಲೀಸ್ ಅವರಿಗೆ ನಾವು ನೋಡಿ ಅವ್ರಿಗೆ ಏನೇನು ಮಾಹಿತಿಗಳಿರ್ತದೆ ಮುಂಜಾಗ್ರತೆ ಕ್ರಮಗಳು ಏನೇನು ತೊಗೊಳ್ಬೇಕು ಅವರು ಅದನ್ನು ಮಾಡ್ತಾರೆ ನಾವು ಅದನ್ನು ಮಾ ನಾವು ಅದನ್ನು ಹೇಳಿದ ನಾವು ಅವ್ರ ಹತ್ರ ಮಾತಾಡಿದ್ದೀವಿ ಆದರೆ ಅವರು ಕೆಲವು ಆಧಾರದ ಮೇಲೆ ಅದನ್ನು ತೊಗೊಂಡಿದ್ದಾರೆ ಮುಂದೆ ಏನು ಮಾಡಬೇಕು ನಾನು ಮತ್ತೆ ಮಾತಾಡ್ತೀನಿ ಯಾಕೆಂದರೆ ನಮಗೆ ಜನರ ಒಂದು ಸುರಕ್ಷತೆ ಮುಖ್ಯ ಮತ್ತು ಇನ್ನೊಂದು ಘಟನೆಗಳು ಈ ಥರ ಆಗಬಾರ್ದು ಅಂತ ನಮ್ಮ ಉದ್ ಉದ್ದೇಶ ಆದ್ದರಿಂದ ಅವರ ಒಂದು ಮುನ್ನೆಚ್ಚರಿಕೆ ಕ್ರಮಗಳು ತಗೊಂಡಿದ್ದಾರೆ ನಾನು ಮತ್ತೊಮ್ಮೆ ಅವ್ರ ಜೊತೆ ಮಾತನಾಡ್ತೀನಿ ಮಾತನಾಡಿ ಇದನ್ನು ಮುಂದೆ ಯಾವ ರೀತಿ ನಡ್ಸ್ಕೊಂಡು ಹೋಗಬೇಕು ಅಂತ ಅವ್ರ ಜೊತೆ ಚರ್ಚೆ ಮಾಡ್ತೀನಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರ ಬಗ್ಗೆ ಜನರಲ್ಲಿ ಆರೋಪಗಳನ್ನು ಮಾಡಿದ್ದಾರೆ ಮತ್ತೆ ನೀವೇ ಲೆಟ್ರ್ ಕೊಟ್ಟಿದ್ದೀರಿ ಆ ಹಿನ್ನೆಲೆ ಬಿಜೆಪಿ ನೋಡಿ ಅಧ್ಯಕ್ಷ ಸ್ಥಾನ ಸಿಕ್ಕೋದಕ್ಕೂ ಏನು ಸಂಬಂಧ ಇಲ್ಲ ಅದರ ಬಗ್ಗೆ ನಾನೇನು ಹೇಳೋಕ್ಕೆ ಹೋಗೋದಿಲ್ಲ ಆದರೆ ಅವರು ಸದಸ್ಯರಾಗಿದ್ದಾರೆ ಸದಸ್ಯರಾಗಿ ಅಲ್ಲೇ ಚುನಾವಣೆ ಮಾಡಿ ಅವರು ಅಧ್ಯಕ್ಷರಾಗಿದ್ದಾರೆ ಅಷ್ಟೇ ಇರುವಂಥದ್ದು ಸುಹಾಷ್ ಶೆಟ್ಟಿನ ನಾವು ನಾವು ಆ ವಿಚಾರ ಬೇರೆ ಅದಕ್ಕೂ ಇದಕ್ಕೂ ಲಿಂಕ್ ಮಾಡೋದು ಬೇಡ ಇವರು ಮಾಜಿ ಸುಧಾರಣೆ ಆಗಿರೋ ಆಗುವಂಥದ್ದು ಇರ್ತದಲ್ಲ ಎಲ್ಲ ರೌಡಿ ಶೆಟ್ಟರುಗಳನ್ನ ನೀವು ಏನೂ ಆಗಬಾರ್ದು ಅಂತ ಹೇಳೋಕ್ಕಾಗ್ತದ ಮಾಜಿ ಏನೋ ಸುಧಾರಣೆ ಆಗಿ ಅದೆಲ್ಲ ಬಿಟ್ಟು ಮುಂದೆ ಬಂದು ಒಳ್ಳೆ ಒಳ್ಳೆಯ ಒಂದು ದಾರಿಗೆ ಹಿಡಿದಾಗ ಅವರನ್ನು ನೀವು ಪರ್ಮನೆಂಟಾಗಿ ಅವರನ್ನು ನೀವು ತಪ್ಪ ಒಂದು ತಪ್ಪಿನ ಒಂದು ದೃಷ್ಟಿಯಿಂದಲೇ ನೋಡ್ತೀರ ಆಗೋದಿಲ್ಲ ಸೊ ಅದು ನಾವು ಅದನ್ನೇ ಒಂದೇ ಹೇಳ್ಕೊಂಡು ಹೋಗೋದು ಬೇಡ ಆದರೆ ಆ ವಿಷಯದಲ್ಲಿ ನನಗೂ ಕೂಡ ಬೇರೆ ಬೇರೆ ರಿಸರ್ವೇಷನ್ಸ್ ಇದೆ ನಾನು ಈಗೇನು ಹೇಳೋಕೆ ಹೋಗೋದಿಲ್ಲ ಅದು ಆಗಿರುವಂಥ ರೀತಿ ಚುನಾವಣೆ ಆಗಿರುವ ರೀತಿ ಕೂಡ ನನಗೆ ಸಮಾಧಾನ ಇಲ್ಲ ಆದರೆ ಮುಂದೆ ಅದರ ಬಗ್ಗೆ ಏನು ಮಾಡಬೇಕು ಆಮೇಲೆ ನಾನು ನೋಡ್ತೀನಿ ನೋಡಿ ನಾನು ವಿಚಾರಿಸ್ತೀನಿ ಯಾಕೆಂದರೆ ಅವೆಲ್ಲ ಅಷ್ಟು ಸುಲಭವಾದಂಥ ಪರಿಹಾರಗಳು ಇಲ್ಲ ಅದಕ್ಕೋಸ್ಕರನೇ ಯಾವ ರೀತಿಯಾಗಿ ಅದನ್ನು ಮಾಡಬೇಕು ಅಂತ ನಾವು ಚರ್ಚೆ ಮಾಡಿದ್ವಿ ಮತ್ತೊಮ್ಮೆ ನಾನು ವಿಚಾರಿಸ್ತೀನಿ ಹಾಂ ಉಸ್ತುವಾರಿ ಸಚಿವ ಆಯಿತಾ ಮಂಗಳೂರಿನಲ್ಲಿ ಈಗ ನಮ್ಮ ಇಬ್ಬರು ಶಾಸಕರಿದ್ದಾರೆ ಒಬ್ಬರು ಸ್ಪೀಕರ್ ಆದರು ಖಾದರ್ ಅವರು ಇನ್ನೊಬ್ಬರು ಪ್ರಥಮ ಬಾರಿ ಶಾಸಕರು ಇನ್ಯಾರೂ ಸಚಿವರಿಲ್ಲ ಉಡುಪಿಯಲ್ಲಿ ನಾವು ಯಾರು ಗೆದ್ದಿಲ್ಲ ಮಂಗಳೂರಿನ ಜನತೆ ಹೆಚ್ಚು ಶಾಸಕರಿಗೆ ಇಲ್ಲಿ ಗೆಲ್ಸಿದ್ದಿದ್ದಿದ್ರೆ ಇಲ್ಲಿವರೇ ಸಚಿವರಾಗ್ತಾಯಿದ್ರು ಆಯಿತಾ ನಾನಿಲ್ಲಿ ಪರ್ಮನೆಂಟಿಗೆ ಇರೋಕ್ಕಾಗೋದಿಲ್ಲ ಯಾಕಂದರೆ ನಾನು ಬಂದು ಹೋಗ್ತೇನೆ ಯಾಕಂದ್ರೆ ನನ್ನ ಇಲಾಖೆ ಬೇರೆ ಇದೆ ನನ್ನ ಜಿಲ್ಲೆಯೂ ಬೇರೆ ಇದೆ ಯಾವುದೇ ಉಸ್ತುವಾರಿ ಸಚಿವರು ಸಮಸ್ಯೆ ಇದೇ ಆಯಿತಾ ಬೇರೆ ಜಿಲ್ಲೆಯವರಾದರೆ ಆ ಕಾರಣದಿಂದ ಮುಂದಿನ ಸಲ ಹೆಚ್ಚಿನ ಕಾಂಗ್ರೆಸ್ ಶಾಸಕರನ್ನು ದಕ್ಷಿಣ ಕನ್ನಡ ಜಿಲ್ಲೆ ಆಯ್ಕೆ ಮಾಡಿದ್ರೆ ಇಲ್ಲಿವರೇ ಸಚಿವರಾಗ್ತಾಯಿದ್ರು ಅಥವಾ ಸ್ಪೀಕರ್ ಅವರು ಖಾದರ್ ಅವರು ಸ್ಪೀಕರ್ ಆಗದೋಗಿದ್ರೆ ಅವರೇ ಸಚಿವರಾಗೆ ಅವರೇ ಇಲ್ಲಿ ಉಸ್ತುವಾರಿ ಸಚಿವರಾಗ್ತಾಯಿದ್ರು ಆದರೆ ಅವರು ಈ ಸ್ಪೀಕರ್ ಆಗಿದ್ದಾರೆ ಆದ್ದರಿಂದ ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ ಆದರೆ ನಾನು ನನ್ನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ನೂರಕ್ಕೆ ನೂರು ನನಗೆ ಯಶಸ್ಸು ಮಾರ್ಕ್ಸನ್ನು ನಾನು ಕೇಳ್ತಾ ಇಲ್ಲ ಆದರೆ ಖಂಡಿತ ನನ್ನ ಪ್ರಯತ್ನ ಅಂತೂ ಇರ್ತದೆ ಆಯಿತಾ ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವು ಎಲ್ಲ ರೀತಿಯ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದೀವಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಹೊರಟಿದ್ದೀವಿ ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ಮಾಡ್ತಾಯಿದ್ದೀವಿ ಇದೊಂದು ಸಾಂಸ್ಕೃತಿಕ ನಗರ ಅನೇಕ ಚಟುವಟಿಕೆಗಳನ್ನು ಮಾಡಿಸಿದ್ದೇವೆ ಉತ್ಸವಗಳನ್ನು ಮಾಡಿಸಿದ್ದೇವೆ ಇಲ್ಲಿ ಸುಧಾರಣೆ ಆಗಲಿ ಒಳ್ಳೆಯ ಪ್ರವಾಸೋದ್ಯಮ ಬೆಳೀಲಿ ಅಂತ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ ಆದ್ದರಿಂದ ಅವರಿಗೆ ನನ್ನನ್ನು ಟೀಕೆ ಮಾಡಬೇಕು ಅಂತ ಟೀಕೆ ಮಾಡೋಕ್ಕೋದ್ರೆ ಅದು ಅವರ ಟೀಕೆಯನ್ನು ಸ್ವೀ ಇನ್ನೂ ಹೆಚ್ಚು ಕೆಲಸ ನಾನು ಮಾಡಬೇಕು ನಾನು ಇಲ್ಲ ಅಂತ ಹೇಳೋದಿಲ್ಲ ಆದರೆ ನಾವು ನನ್ನ ಇತಿಮಿತಿಗೂ ಕೂಡ ಇರ್ತದಲ್ಲ ನಾವು ಎಲ್ಲ ಕಡೆ ಓಡಾಡಬೇಕು ರಾಜ್ಯಾದ್ಯಂತ ಓಡಾಡಬೇಕು ಅದೆಲ್ಲ ಸಮಸ್ಯೆಗಳು ಇರ್ತದೆ ಪಾಕಿಸ್ತಾನ ಅಪ್ಪ ನೋಡಿ ಅವರು ಶಾಸಕರೇನೋ ಹೇಳಿರ್ತಾರೆ ಬಟ್ ಇವತ್ತು ಇಡೀ ದೇಶನೇ ಪ್ರಶ್ನೆ ಮಾಡ್ತಾ ಇದ್ದಲ್ಲಪ್ಪ ಅವರೇನೋ ವೈ ಏನೋ ಹೇಳಿರ್ತಾರೆ ಆದರೆ ಇವತ್ತು ದೇಶದ ಜನರಿಗೆ ಸ್ಪಷ್ಟವಾದ ಉತ್ತರಗಳು ಬಯಸ್ತಾ ಅಷ್ಟೇ ಯಾಕಾಯಿತು ಯಾಕೆಂದರೆ ಟ್ರಂಪ್ ಅವ್ರು ಘೋಷಣೆ ಮಾಡಿದಂತೂ ಸತ್ಯ ಘೋಷಣೆ ಆದ ನಂತರನೇ ಕದನ ವಿರಮ ಆಗಿರ್ತಕ್ಕಂಥ ಸತ್ಯ ಏ ಇಲ್ಲ ನೀವು ಅದು ಓದಿ ನೀವು ನೋಡೇ ಇಲ್ಲ ಪೇಪರ್ ನೋಡಿ ನೀವು ನೋಡಿ ಅವ್ರು ಹೇಳಿ ಏನು ಹೇಳಿದ್ರು ಅಂತ ದಯ ನೆನ್ನೆ ಏನು ಹೇಳಿದ್ರು ನೋಡಿ ಟ್ರಂಪ್ ನಿನ್ನೆ ನಿನ್ನೆ ಹೇಳಿ ನಾನೇ ಮಾಡಿಸಿದ್ ನಿನ್ನೆ ನೆನ್ನೆ ನಿನ್ನೆನೂ ಹೇಳಿದ್ದಾರೆ ಸೊ ಟ್ರಂಪ್ ನೋಡಿ ಟ್ರಂಪ್ ಹೇಳಿಕೆ ಕೊಟ್ಟಿದ್ದಂತೂ ಸ್ಪಷ್ಟನ ಸುಳ್ಳು ಹೇಳ್ತೀರಾ ಸುಳ್ಳು ಸುಳ್ಳು ಅಂತ ಹೇಳ್ತೀರ ಅದು ಕದನ ನೋಡಿ ಕದನ ವಿರಾಮ ಆಗ್ತಾ ಆಗಿದೆ ಅಂತ ಪ್ರಥಮ ಬಾರಿಗೆ ಜನರಿಗೆ ದೇಶಕ್ಕೆ ಪ್ರಪಂಚಕ್ಕೆ ಗೊತ್ತಾಗಿದ್ದು ಟ್ರಂಪ್ ಹೇಳಿದ್ಮೇಲೆ ಆಮೇಲೆ ಅದು ನಂತರ ಒಂದು ಎರಡು ಮೂರು ಗಂಟೆ ಕಾಲದಲ್ಲಿ ಪಾಕಿಸ್ತಾನ ಹೇಳ್ತು ನಮ್ಮ ದೇಶನೂ ಹೇಳ್ತು ಅವತ್ತು ನಮ್ಮ ಆಗಲೇ ನಮ್ಮ ದೇಶದವ್ರು ಹೇಳಬೇಕಾಗಿತ್ತು ದೇಶಾಂಗ ಸಚಿವಾಲಯ ಹೇಳಿದೆ ಟ್ರಂಪ್ ಕೇಳಿ ನಾವು ನೋಡಿ ಪ್ರಧಾನಮಂತ್ರಿಗಳು ಟ್ರಂಪ್ ಈ ವಿಷಯದ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು ಅವ್ರು ಹೇಳಿಕೆ ಕೊಟ್ಟಿಲ್ಲ ಮತ್ತು ಟ್ರಂಪ್ ಅವರು ಕದನ ವಿರಾಮ ಆಗದಕ್ಕೆ ನಾನು ಮಾಡಿಸಿದ್ದೀನಿ ಅಂತ ಘೋಷಣೆ ಮಾಡಿದ್ರು ಅದು ಗೋ ಘೋಷಣೆ ಆದ ನಂತರನೇ ಕದನ ವಿರಮ ಆಗಿದ್ದು ಸೊ ಇದರ ಈಗ ಟ್ರಂಪ್ ಅವರು ಹೇಳ್ತಾ ಇರ್ತಕ್ಕಂಥದ್ದು ಸರಿಯಲ್ಲ ಅಂತ ಅವರು ಇದುವರೆಗೂ ಸ್ಪಷ್ಟವಾಗಿ ಪ್ರಧಾನಮಂತ್ರಿ ಬಾಯಿ ತೆಗ್ದಿಲ್ಲ ಅಥವಾ ನಮ್ಮ ರಾಜಕೀಯ ಮುಖಂಡರುಗಳು ಯಾರೋ ಕಾರ್ಯದರ್ಶಿ ಹೇಳಿದ್ರು ಇನ್ನೊಬ್ಬರು ಹೇಳಿದ್ರು ಅದನ್ನು ಬೇಕಾಗಿಲ್ಲ ಪ್ರಧಾನಮಂತ್ರಿ ಏನು ಹೇಳ್ತಾ ಇದ್ದಾರೆ ಅದನ್ನು ಅದನ್ನು ನಾವು ಬಯಸ್ತಾ ಇದ್ದೀವಿ ಅವರು ಟ್ರಂಪ್ ಅಂತ ಬಾ ಹೆಸರು ಹೇಳೋದಕ್ಕೆ ಭಯ ಭಯ ಪಡ್ತಾ ಇದ್ದಾರೆ ನಮ್ಮ ಐವತ್ತಾರು ಇಂಚು ಎದೆ ಇರತಕ್ಕಂಥ ಪ್ರಧಾನಮಂತ್ರಿಗೆ ಅಜರ್ಬೈಜಾನ್ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಟರ್ಕಿ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಅದೇ ಚೈನಾ ವೆಪನ್ಸ್ ಎಲ್ಲ ಪಾಕಿಸ್ತಾನ ಉಪಯೋಗ ಮಾಡಿ ಚೈನಾ ಬಗ್ಗೆ ಮಾತಾಡೋದಿಲ್ಲ ಟರ್ಕಿ ಮೇಲೆ ನಾವು ದಾಳಿ ಮಾ ಅಂದರೆ ಅವ್ರ ಬಗ್ಗೆ ಟೀಕೆ ಮಾಡೋದು ಅಜರ್ಬೈಜಾನ್ ನಾವು ಎಲ್ಲ ವ್ಯಾಪಾರ ನಿಲ್ಲಿಸ್ತೀವಿ ಟರ್ಕಿ ಜೊತೆ ವ್ಯಾಪಾರ ನಿಲ್ಲಿಸ್ತೀವಿ ಅಂತ ಹೇಳ್ತಾರೆ ಚೈನಾ ಬಗ್ಗೆ ಮಾತಾಡೋದು ಟ್ರಂಪ್ ಬಾಯಿ ಟ್ರಂಪ್ ಬಗ್ಗೆ ಹೇಳೋದಕ್ಕೆ ತಯಾರಾಗಿಲ್ಲ ಮತ್ತು ಏನಂತ ಹೇಳ್ಬೇಕು ನಮ್ಮ ಪ್ರಧಾನಿ ಅವ್ರಿಗೆ ಬಿಜೆಪಿಯವರೇ ಬಿಜೆಪಿಯ ಒಬ್ಬ ಮಂತ್ರಿ ಸೋಫಿಯಾ ಕುರೇಶಿ ಬಗ್ಗೆ ಮಾತಾಡತಕ್ಕ ನೋಡಿದ್ರೆ ಇವತ್ತು ಸುಪ್ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಗೊತ್ತಾ ಹೈಕೋರ್ಟ್ ಏನು ಹೇಳಿದೆ ಗೊತ್ತಾ ನನಗೆ ಎಂ ಪಿ ಸರ್ಕಾರದ ಮೇಲೆ ನಂಬಿಕೆನೇ ಇಲ್ಲ ಕೇಸ್ ಬುಕ್ ಮಾಡ್ತಾರೆ ಸರಿಯಾಗಿ ನಡೆಸ್ತಾರೆ ಅವರು ಮಧ್ಯ ಮಧ್ಯಪ್ರವೇಶ ಮಾಡಿ ಐ ಆರ್ ಆಗೋ ಆಗುವಂಥ ಸನ್ನಿವೇಶ ಬರ್ತದೆ ಅಂತ ಹೇಳಿದ್ರೆ ನಾವು ಏನು ಹೇಳಬೇಕು ಈ ಪಿ ಕಾರ್ಯಕರ್ತರಿಗೆ ಪಿ ಮುಖಂಡರುಗಳಿಗೆ ಏನಂತ ಹೇಳ್ಬೇಕು ನಾವು ಅವರುಗಳು ಹೇಳ್ತಾರೆ ನೋಡಿ ಆ ಆ ಲೇಡಿ ಬಗ್ಗೆ ಹೆಂಗೆ ಮಾತಾಡಿದ್ರು ಎಷ್ಟು ನೋಡಿ ಪೆಹಲ್ಗಾಮಲ್ಲಿ ಯಾರು ಅವರ ಗಂಡನಂತೀರನ್ನ ಕಳ್ಕೊಂಡ್ರಲ್ಲ ಅವರೇ ಬಂದು ಹೇಳಿದ್ರು ಇದು ನೀವು ಹಿಂದೂ ಮುಸ್ಲಿಮ್ ಮಾಡಬೇಡಿ ಇದು ನೀವು ಕಾಶ್ಮೀರಿಗಳು ಕೂಡ ನನಗೆ ನಮಗೆ ಸಪೋರ್ಟ್ ಮಾಡಿದ್ರು ಅಲ್ಲಿರೋ ಮುಸ್ಲಿಮ್ಸ್ ನಮಗೆ ಸಪೋರ್ಟ್ ಮಾಡಿದ್ರು ಅಂತ ಆ ಜನ ಹೇಳುವಂಥ ಧೈರ್ಯ ಅವ್ರು ತೋರಿಸ್ತಾರೆ ಆ ಒಂದು ಹೃದಯ ಶ್ರೀಮಂತಿಕೆ ಅವರು ತೋರಿಸಿದ್ರು ಯಾರು ಯಾರು ಅವ್ರ ಗಂಡ ಕಳ್ಕೊಂಡಿರಿದ್ರು ಅಂಥವ್ರು ತೋರಿಸಿದ್ರು ಆದರೆ ಬಿ ಜೆ ಪಿಯ ಕಾರ್ಯಕರ್ತರಿಗೆ ಬಿ ಜೆ ಪಿಯ ಪಕ್ಷಕ್ಕೆ ಅವ್ರಿಗೆ ಬರೀ ಇದರ ಹಿಂದೂ ಮುಸ್ಲಿಮೇ ಮಾಡಬೇಕು ಅದೇ ಅದೇ ವಿಜಯ್ ಗೋಯಲ್ ವಿಜಯ್ ಯಾರೋ ಇದು ಶಾ ಸ್ಟೇಟ್ಮೆಂಟ್ ಅದೇ ಹೇಗೆ ಅವ್ರ ಬಾಯಿಂದ ಹೇಗೆ ಅಂತ ಒಂದು ಪದ ಬರೋದಕ್ಕೆ ಸಾಧ್ಯ ಆಯಿತು ಮತ್ತು ಬಿ ಜೆ ಪಿಯ ಕಾರ್ಯಕರ್ತರು ನಮ್ಮ ವಿದೇಶಾಂಗ ಸಚಿವರನ್ನ ಮಗಳ ಬಗ್ಗೆ ಎಷ್ಟು ಟೀಕೆ ಮಾಡಿದ್ರು ಆ ವಿದೇಶಾಂಗ ಸಚಿವ ವಿದೇಶಾಂಗದ ಸಚಿವರ ವಿದೇಶಾಂಗದ ಕಾರ್ಯದರ್ಶಿ ಅವರ ಮಗಳ ಬಗ್ಗೆ ಈ ಬಿ ಜೆ ಪಿ ಕಾರ್ಯಕರ್ತರು ಕೆಟ್ಟದಾಗಿ ಮಾತಾಡಿದ್ರು ಟ್ರೋಲ್ ಮಾಡಿದ್ರು ಯಾಕೆ ಅವ್ರು ಸೀಸ್ ಫೈರ್ ಘೋಷಣೆ ಮಾಡಿದ್ದಕ್ಕೆ ಯಾರನ್ನ ಟ್ರೋಲ್ ಮಾಡಬೇಕಾಗಿತ್ತು ಪ್ರಧಾನಮಂತ್ರಿ ಟ್ರೋಲ್ ಮಾಡಬೇಕಾಗಿತ್ತು ಯಾಕಂದ್ರೆ ಈ ಸೀಸ್ ಫೈರ್ ಘೋಷಣೆ ಆಗಬೇಕಾದ್ರೆ ಪ್ರಧಾನಮಂತ್ರಿ ಒಪ್ಪಿಗೆ